ಸಹಿಸಿಕೊಂಡು ಮಗ ಎನ್ನುವ ಮಮಕಾರದಿಂದ ಓಡೋಡಿ ಬಂದ್ರೆ ಮಗನೇ, ನಿಮ್ಮಪ್ಪನನ್ನ ನಿಮ್ಮಪ್ಪನನ್ನ ಈ ರೀತಿ ಶಪಿಸುವುದೇನೋ ಮಗನೇ, ಈ ರೀತಿ ಶಪಿಸುವುದೇನೋ? ಇಲ್ಲ ಮಗ, ಇಲ್ಲ. ನನ್ನನ್ನ ನನ್ನನ್ನ ನಂಬು ಮಗನೇ, ನಾನು ಕೊಲೆಗಾರ ಅಲ್ಲಪ್ಪ, ಕೊಲೆಗಾರ ಅಲ್ಲ.
ಲೇ ಮನೆಯಾಳ, ನೀನು ಈ ರೀತಿ ಕಣ್ಣೀರಿನ ನಾಟಕ ಮಾಡಿ ನನ್ನ ಮನವೊಲಿಸಿ ಈ ಮನೆಯಲ್ಲಿ ಸಡ್ಡು ಹೊಡೆದುಕೊಂಡು ಹಾಯಾಗಿ ಉಳಿಯಬಾರದೆಂದು ಕನಸು ಬಂದರೆ ನಿನ್ನಾತನ ಮೇಲೆ ನನಗೆ ಕರುಣೆ ಬರಲಾರದು. ನಡೆ ಇಲ್ಲಿಂದ, ಅಮ್ಮನನ್ನು ಮೋಸ ಮಾಡಿದ ಮೋಸಗಾರ, ಥು, ನಡೆ ಇಲ್ಲಿಂದ.
ಥು, ಪಾಪಿ, ನಿನಗೊಂದ್ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನೇ ಇಲ್ವೇನೋ? ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ್ತು. ನಿನ್ ಜಾಗದಲ್ಲಿ ನಾನೆಲ್ಲ ಇದ್ದಿದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ಬಿಡ್ತಿದ್ದೆ.
ಮಾನ ಮರ್ಯಾದೆ ಇವನಿಗಿದೆ ತಾನೆ, ಇವನಲ್ಲಿ ಏನ್ ಮಾತು? ಹೊರಗು ಇವನ್ನ.
ಸಾಕು ಮಾಡು ಮಗನೇ, ಸಾಕು ಮಾಡು ಮಗನೇ, ಈ ನಿನ್ನ ಘಾತುಕದ ನುಡಿಗಳನ್ನ ಸಾಕು. ನೋಡು, ನಿನ್ನಪ್ಪನಿಗೆ ವಯಸ್ಸಾಗಿದೆ ಕಂದ. ನೀನಾಡುವ ಘಾತುಕದ ನುಡಿಗಳನ್ನ ಸಹಿಸಿಕೊಳ್ಳುವ ಶಕ್ತಿ ನನ್ನಲ್ಲಿಲ್ಲ ಮಗನೇ, ನನ್ನಲ್ಲಿಲ್ಲ. ಅಮ್ಮ, ತಾಯಿ, ನೀನು ನೀನು ನನ್ನನ್ನ ಏನ್ ಬೇಕಾದ್ರೂ ಮಾಡು ತಾಯಿ. ಆದ್ರೆ ಆದ್ರೆ ನೋಡು, ಈ ಮನೆನ ಬಿಟ್ಟು ಈ ಮನೆನ ಬಿಟ್ಟು ಹೊರಗೆ ಹೋಗುವಂತ ಒಂದು ಮಾತನ್ನು ಹೇಳ್ಬೇಡ ತಾಯಿ. ನೋಡು, ಇಪ್ಪತ್ತು ವರ್ಷಗಳವರೆಗೆ ಮಗನನ್ನ ಕಾಣ್ಲಿಕ್ಕೆ ಈ ಕಣ್ಣುಗಳು ಪರಿತಪಿಸುವೆ ತಾಯಿ. ನನ್ನ ಮಗನ್ನ ನೋಡ್ಕೊಂಡು ನನ್ನ ಮಗನ್ನ ನೋಡ್ಕೊಂಡು ಇಲ್ಲೇ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ನಿಮ್ಮ ಮನೆಯ ನಾಯಿಯಾಗಿ ನೀವು ತಿಂದು ಉಳಿದ ತಂಗಳನ್ನವನ್ನ ತಿಂದು ಬದುಕುತ್ತೀನಿ ತಾಯಿ. ದಯಮಾಡಿ ದಯಮಾಡಿ ನನಗೆ ಒಂದು ಅವಕಾಶ ಮಾಡಿಕೊಡು ತಾಯಿ. ನಿನ್ನ ನಿನ್ನ ಕಾಲ
ಏ, ನಮ್ಮನೆ ನಾಯಿ ಮೇಲಿಲ್ಲ ನಿನ್ ಮಂಕು, ನಿನ್ನ ಮೇಲೆ ನನಗೆ. ನಡೆ ಇಲ್ಲಿಂದ, ನಾನು ನಿನ್ನ ಕೊಲೆ ಮಾಡುವ ಮುನ್ನ.
ರೀ, ಬಿಟ್ಟು ಬಿಡ್ರಿ. ಸುಮ್ನೆ ಆ ಪಾಪಿನ ಸಾಯಿ ಹೊಡೆದು ಆ ಅಪವಾದನ ನಾವ್ ಎತ್ಕೊಂಡು ತಿರುಗ್ಬೇಕಾಗುತ್ತೆ.
ನೋಡು, ಹೋಗ್ಲಿ ಬಿಡು. ಚಿಕ್ಕವನಿದ್ದಾಗ ಇವನನ್ನ ಇದೇ ಹೆಗಲ ಮೇಲೆ ಹೊತ್ಕೊಂಡು ನಾನು ಜಾತ್ರೆ ಎಲ್ಲಾ ತೋರಿಸ್ತಿದ್ದಮ್ಮ. ಆಗ ಆಗ ಇವನಿನ್ನು ಚಿಕ್ಕವನು ಕಣತಾಯಿ. ತನ್ನ ಪುಟ್ಟ ಪುಟ್ಟ ಕಾಲುಗಳಿಂದ ನನ್ನ ಎದೆ ಮೇಲೆ ಒದಿತಾ ಇದ್ದನಪ್ಪ. ನನಗೆ ತುಂಬಾ ಸಂತೋಷ ಆಗ್ತಿತ್ತು, ಆ ತುಂಬಾ ಸಂತೋಷ ಆಗ್ತಿತ್ತು. ಈಗ ಈಗ ಅವನು ದೊಡ್ಡವನಾಗಿ ಬೆಳೆದಿದ್ದಾನಮ್ಮ. ಅವನ ಕಾಲುಗಳು ಬಲಿಷ್ಠವಾಗಿವೆಯಮ್ಮ. ಒತ್ರೆ ನೋವಾಗುತ್ತೆ ತಾಯಿ, ನೋವಾಗುತ್ತಮ್ಮ. ಆ ಮಗ ಮಗ, ನಿನ್ನ ನಿನ್ನ ಅಣ್ಣ ಶೌರ್ಯ ಎಲ್ಲಿದ್ದಾನೋ ಮಗನೇ? ನಿನಗೇನಾದ್ರೂ ಗೊತ್ತೇನಪ್ಪ?
ಏಯ್, ಮುಚ್ಚೋ ಬಾಯಿ. ಅಣ್ಣನಿಂದ ಅಮ್ಮನಿಂದ ದೂರ ಮಾಡಿದ ಪಾಪಿ ನೀನು, ಪಾಪಿ. ಒಂದು ಆ ಪೊಲೀಸ್ ಅಧಿಕಾರಿ ಹೇಳಿದ ಮಾತು, ನಿಮ್ಮಪ್ಪನೇ ನಿಮ್ಮಮ್ಮನ ಕೊಲೆಗಾರ ಅಂದಿದ್ದನು ನಾನೆಂದು ಮರೆಯಲಿಲ್ಲ. ಕೊಲೆಗಾರನ ಮಗನೆಂದು ಈ ಸಮಾಜದ ಕಠೋರ ನುಡಿ ಮಾತು ಕೇಳಿ ಸಾಯಬೇಕಿಸ್ತು. ಪಾಪ ನನ್ನ ಪರಿಸ್ಥಿತಿ ಏನಾಗಿದೆಯೋ, ಎಲ್ಲಿದ್ದನೋ, ಬದುಕಿದ್ದಾನೋ ಅಥವಾ.
ಇಲ್ಲ ಇಲ್ಲ ಮಗನೇ, ನೋಡು.